ರಾಯರ ಬೃಂದಾವನವನ್ನು ಭಕ್ತಿಯಿಂದ ಕಾಣುವಂಥವರಾಗ್ತಾ ಇದ್ದಾರೆ, ನಮಸ್ಕಾರವನ್ನು ಮಾಡಿಕೊಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೇನೆ ತಮ್ಮ ಅನೇಕ ರೀತಿಯಾಗಿರುವಂತಹ ಬೇಡಿಕೆಗಳನ್ನು ಕೂಡ ಬೇಡುವಂಥವರು ಕೂಡ ಭಗವದ್ ಭಕ್ತರಾಗ್ತಾ ಇದ್ದಾರೆ. ಅಂತಹ ರಾಯರನ್ನು ನಾವು ಎಷ್ಟು ಬೇಡಿದರೂ ಕೂಡ ಕಡಿಮೆ, ರಾಯರಲ್ಲಿ ಏನು ಬೇಡಿದರೂ ಕೂಡ ಕಡಿಮೆ. ಆದರೆ ರಾಯರನ್ನು ನಂಬಬೇಕು. ಯಾರಾದರೆ ನಂಬಿಕೆಯನ್ನು ಇಟ್ಟಿರ್ತಾರೋ ಅವರಿಗೆ ವಿಶೇಷ ರೀತಿಯಾಗಿರುವಂತಹ ಅನುಗ್ರಹ ರಾಘವೇಂದ್ರ ಗುರು ಸಾರ್ವಭೌಮರು ಮಾಡ್ತಾರೆ ಎನ್ನುವಂತಹ ಮಾತಿನಲ್ಲಿ ಎರಡನೇ ವಿಚಾರವೇ ಇಲ್ಲ ಎನ್ನುವಂತಹದ್ದು ಹರಿದಾಸರ ಮಾತಾಗಿದೆ. ಅದಕ್ಕೆ ರಾಯರ ಬಗ್ಗೆ ಹರಿದಾಸರು ಹೇಳುವಾಗ, ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ, ನಂಬದೆ ಕೆಡುವರುಂಟೋ, ನಂಬಿದ ಜನರಿಗೆ ಬೆಂಬಲ ತಾನಾಗಿ ಹಂಬಲಿಸಿದ ಫಲ ತುಂಬಿಕೊಡುವರನ್ನ ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ. ನಾನು ರಾಯರನ್ನು ಸೇವೆ ಮಾಡಿದ್ದೀನಿ, ಸೇವೆಗೆ ಫಲವೇ ಸಿಕ್ಕಿಲ್ಲ ಅಂತ ಹೇಳಿರುವಂತಹ ಯಾವ ವ್ಯಕ್ತಿಯೂ ಕೂಡ ಇಲ್ಲ. ನಂಬಿದ್ದಾರೆ, ನಂಬಿ ರಾಯರನ್ನು ಸೇವಿಸಿದ್ದಾರೆ. ಫಲ ಬರುವಂತಹ ಸಮಯ ತಡ ಆಗಬಹುದೇ ಹೊರತಾಗಿ ಫಲ ಮಾತ್ರ ನಿಶ್ಚಿತ. ಹಾಗಾದರೆ ಫಲ ಮಾತ್ರ ನಿಶ್ಚಿತ ಎನ್ನುವಂತಹ ಮಾತಿಗೆ ಏನಾದರೂ ಪ್ರಮಾಣ ಇದೆಯಾ ಅಂತಂದರೆ, ರಾಯರ ಸ್ತೋತ್ರದಲ್ಲಿ ಬರುವಂತಹ ಸಾಕ್ಷಿ ಹಯಾಸ್ಯೋತ್ರಹಿ ಎನ್ನುವಂತಹ ವಾಕ್ಯವೇ ರಾಯರ ಫಲವನ್ನು ಕೊಟ್ಟೇ ಕೊಡ್ತಾರೆ, ಸಂಶಯವಿಲ್ಲ ಎನ್ನುವಂತಹ ಮಾತಿಗೆ ಪ್ರಮಾಣವಾಗಿದೆ. ಅಂತಹ ರಾಘವೇಂದ್ರ ಗುರು ಸಾರ್ವಭೌಮರ ಭವ್ಯವಾಗಿರುವಂತಹ ಪಂಚಾಮೃತದ ಅಭಿಷೇಕದಲ್ಲಿ ಅನೇಕ ಫಲಗಳಿಂದಾಗಿ, ಹಣ್ಣುಗಳಿಂದಾಗಿ ಅಭಿಷೇಕವನ್ನು ಮಾಡುವಂತಹದ್ದನ್ನು ನೋಡ್ತಾ ಇದ್ದೇವೆ. ನಮಗೆ ಯಾರಾದರೂ ರೋಗ ಪೀಡಿತ ಆದ್ರಿ ಅಂತಾದರೆ ಆಗ ವೈದ್ಯರು ಸಲಹೆ ಸೂಚನೆಗಳನ್ನು ಕೊಡ್ತಾರೆ. ಇಂತಹ ಹಣ್ಣಿನ ರಸವನ್ನು ತೆಗೆದುಕೊಳ್ಳಿ, ಇಂತಹ ಹಣ್ಣಿನ ರಸವನ್ನು ತೆಗೆದುಕೊಳ್ಳಿ ಅಂತೇಳಿ, ಅಥವಾ ಇಂತಹ ಔಷಧವನ್ನು ಮಾಡಿಕೊಂಡು ತೆಗೆದುಕೊಳ್ಳಿ ಅಂತೇಳಿ. ಇವತ್ತಿನ ದಿವಸ ಕೇವಲ ರಾಯರ ವೃಂದಾವನಕ್ಕೆ ಅಭಿಷೇಕ ಮಾಡಿರುವಂತಹ ಜಲ ಸಾಕು ನಮ್ಮ ರೋಗವನ್ನು ಪರಿಹಾರ ಮಾಡುವಂತಹದ್ದಾಗಿದೆ. ಹೀಗಾಗಿ ಅಂತಹ ಒಂದು ಭವ್ಯವಾಗಿರುವಂತಹ ಸಾಮರ್ಥ್ಯ, ಶಕ್ತಿ ರಾಯರ ವೃಂದಾವನಕ್ಕೆ, ಆ ವೃಂದಾವನದಿಂದ ಇಳಿದು ಬಂದಂತಹ ನೀರಿಗೆ, ಬೃಂದಾವನಕ್ಕೆ ಸಮರ್ಪಣೆ ಮಾಡಿರುವಂತಹ ಪದಾರ್ಥಕ್ಕೆ ಇದೆ. ಅದನ್ನು ಸ್ವೀಕಾರ ಮಾಡಬೇಕು, ಮಾಡಿದರೆ ಇಷ್ಟೆಲ್ಲ ಆಗತ್ತೆ ಅಂತ ಹೇಳಿ ಹೇಳ್ತಾರೆ ದಾಸರು.
ರೋಗಹರನೆ ಕೃಪಾಸಾಗರ ಶ್ರೀ ಗುರು ರಾಘವೇಂದ್ರ ಪರಿಪಾಲಿಸು. ಎಂಥವರಿ ರಾಯರು? ಪಾವನಗಾತ್ರ ಸುದೇವ ವರನೆ. ಅವರ ದೇಹ ಎಂತಹದ್ದು ಅಂದ್ರೆ ಪವಿತ್ರವಾಗಿರುವಂತಹದ್ದಂತೆ ಅವರ ಒಂದು ರೂಪ. ಆ ಪವಿತ್ರವಾಗಿರುವಂತಹ ರೂಪವನ್ನು ದರ್ಶನ ಮಾಡಿಕೊಂಡ್ರೆ ಸಾಕು, ನಮಗೆ ಎಲ್ಲ ರೀತಿಯಾಗಿರುವಂತಹ ಕಷ್ಟಗಳು ನಿವಾರಣೆ ಆಗತ್ತೆ, ಇಷ್ಟಗಳು ಪೂರ್ಣವಾಗತ್ತೆ. ಅಷ್ಟೇ ಅಲ್ಲದೇನೆ
ಗಳವರು ಮಾವಿನ ಹಣ್ಣಿನ ರಸಗಳಿಂದಾಗಿ ಅತ್ಯದ್ಭುತವಾದಂತಹ ಶೋಭಾಯಮಾನವಾದ ಇವುಗಳಿಂದ ಅಭಿಷೇಕವನ್ನ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅತ್ಯಂತ ಶಾರೀರಿಕವಾದ ಉಷ್ಣತೆಯನ್ನ ಪರಿಹರಿಸುವಂತಹದ್ದು ಎಳೆನೀರು. ರಾಯರು ಭವರೋಗಗಳನ್ನ, ಭವದಲ್ಲಿ ಬರುವಂತಹ ರೋಗ, ರೋಗ ಅಂತಂದ್ರೆ ಕೇವಲ ಜ್ವರಾದಿಗಳು ಮಾತ್ರ ರೋಗಗಳು ಅಲ್ಲ, ತಾಪತ್ರಯಗಳು ಕೂಡ ರೋಗಗಳೇ. ಅಂತಹ ತಾಪವನ್ನ ಅಂದ್ರೆ ದುಃಖವನ್ನ ಕಳೆಯುವಂತಹದ್ದು ರಾಯರ ಮನಸ್ತತ್ವ. ಆದ್ದರಿಂದ ಅಂತಹ ರಾಯರೇ ತಾವು ಭೌತಿಕವಾದಂತಹ ದುಃಖವನ್ನು ಕಳೆಯುವ ಅಂದ್ರೆ ಉಷ್ಣತೆಯನ್ನು ಕಳೆಯುವಂತಹ ಎಳನೀರಿನಿಂದ ತಮ್ಮನ್ನ ನಾವು ಅಭಿಷೇಕ ಮಾಡ್ತಾ ಇದ್ದೇವೆ. ಆದ್ದರಿಂದ ನಮಗೆ ಸಂಸಾರ ತಾಪತ್ರಯಗಳನ್ನ ನಮ್ಮಲ್ಲಿ ತಾವು ಕಳೆಯಬೇಕು, ಸಂಸಾರ ತಾಪತ್ರಯಗಳಿಂದ ನಮ್ಮನ್ನು ಉದ್ಧಾರ ಮಾಡಬೇಕು ಎನ್ನುವ ಒಂದು ಕಳಕಳಿಯಿಂದ ಪರಮಪೂಜ್ಯ ಶ್ರೀಪಾದಂಗಳವರು ಅನೇಕ ಎಳನೀರುಗಳಿಂದಾಗಿ ಎಲ್ಲ ಭಕ್ತರನ್ನ ಉದ್ದೇಶ ಮಾಡಿಕೊಂಡು ಅನೇಕ ಜನರು ಬಂದಿದ್ದಾರೆ ಮಂತ್ರಾಲಯಕ್ಕೆ. ನಾನಾ ಮೂಲೆಗಳಿಂದಲೂ ಕೂಡ ಮಂತ್ರಾಲಯಕ್ಕೆ ತಮ್ಮ ತಮ್ಮ ಅನೇಕ ವಿಧವಾದ ಕಷ್ಟಗಳನ್ನ ರಾಯರಲ್ಲಿ ಹೇಳಿಕೊಂಡು ತಾವು ಉದ್ಧಾರ ಆಗಬೇಕು ಅನ್ನೋ ಒಂದು ಕಳಕಳಿಯಿಂದ ಬಂದಿದ್ದಾರೆ. ಅವರೆಲ್ಲ ತಾಪತ್ರಯಗಳನ್ನ ಕಳಿಬೇಕು ಅಂತ ಆದ್ರೆ ಒಂದು ಅಥವಾ ಎರಡು ಎಳನೀರುಗಳಿಂದ ಸಾಕಾಗುವುದಿಲ್ಲ ಅವರ ತಾಪತ್ರಯದ ನಾಶ. ಕೇವಲ ಅನೇಕವಾದ ಎಳನೀರುಗಳಿಂದ ಮಾತ್ರ ಸಾಧ್ಯ ಎನ್ನುವ ಒಂದು ಉದ್ದೇಶದಿಂದಾಗಿ ಪರಮಪೂಜ್ಯ ಶ್ರೀಪಾದಂಗಳವರು ರಾಯರಿಗೆ ಇಷ್ಟು ತಂಪಿನ ಪ್ರದೇಶದಲ್ಲೂ ನಿನ್ನೆ ರಾತ್ರಿ ಪೂರ್ತಿ ಮಳೆ ಸುರಿದಿದೆ, ಆದರೂ ಕೂಡ ಯಾವ ಭಕ್ತರ ತಾಪತ್ರಯಗಳು ಕೂಡ ಕಳೆಯಲಿಲ್ಲ. ಕೇವಲವಾಗಿ ಭೌತಿಕವಾಗಿ ಮೇಲೆ ಕಾಣುವಂತಹ ಉಷ್ಣವೊಂದು ಪರಿಹಾರ ಆಗಿರಬಹುದೇ ಹೊರತು ನಮ್ಮ ಶಾರೀರಿಕವಾಗಿ ಅಂತಸ್ಥಿತವಾದಂತಹ ತಾಪತ್ರಯಗಳ ಪರಿಹಾರ ಅನ್ನುವಂತಹದ್ದು ಆಗಲಿಲ್ಲ. ಅದು ಆಗಬೇಕು ಅಂತಾದರೆ ಪರಮಪೂಜ್ಯ ಗುರು ರಾಘವೇಂದ್ರ ತೀರ್ಥ ಶ್ರೀಪಾದರಿಗೆ ಮಾತ್ರ ಅಭಿಷೇಕ ಮಾಡಿದರೆ ಆ ತಾಪತ್ರಯಗಳು ಪರಿಹಾರವಾಗುವಂತಹದ್ದು ಎನ್ನುವ ಕಳಕಳಿಯಿಂದಾಗಿ ಪರಮಪೂಜ್ಯರು ಎಳೆನೀರುಗಳಿಂದಾಗಿ ರಾಯ.
ಮಹಾವಂದ್ಯಾ ಸುಮತ್ರಪ್ರದೋ ಲಿಂಗಸಂಗ ಸಮರ್ಪಿತೋ ಗ್ರಾಮಃ ಪಾಪಾಪಹಸ್తం ಶ್ರೇಯೇ.